ಕಾನದ ಕಡಲಿಗೆ ಹಂಬಲಿಸಿದೆ ಮನ, ಕಾನದ ಕಡಲಿಗೆ ಹಂಬಲಿಸಿದೆ ಮನ.
ದೇವ ಪರಮೇಶ್ವರ, ಯಾಕೆ ನಮಗೆ ಈ ರೀತಿ ಹಿಂಸೆ ನೀಡುತ್ತಿರುವೆ ದೇವ? ಮೋಸ, ವಂಚನೆ, ಅನ್ಯಾಯ, ಇದರಿಂದ ಈ ಸಮಾಜದಲ್ಲಿ ನಾವು ಬಾಳುವುದಾದರೆ ಹೇಗೆ ದೇವ? ಬಾಳುವುದಾದರೆ ಹೇಗೆ ದೇವ? ಯಾಕೆ ಈ ರೀತಿ ನಮಗೆ ಹಿಂಸೆ ನೀಡುತ್ತಿರುವೆ ದೇವ, ಹಿಂಸೆ ನೀಡುತ್ತಿರುವೆ? ನೀನು ದೇವನಲ್ಲ, ನೀನು ದೇವನಲ್ಲ. ನೀನು ದೇವನಾಗಿದ್ದರೆ ಚಿಕ್ಕಂದಿನಿಂದಲೂ ಭಕ್ತಿ ಪರವಶಳಾಗಿ ಪೂಜೆ ಮಾಡುತ್ತಿರುವ ನನ್ನ ಸಹೋದರಿ ಸಹೋದರಿ ಸುಧಾ ಆ ಕಾಮಂದರ ಬಾವಿಗೆ ಬೀಳುತ್ತಿರಲಿಲ್ಲ. ದೇವ, ಯಾಕೆ ಈ ರೀತಿ ನಮಗೆ ಹಿಂಸೆ ನೀಡುತ್ತೀರಿ? ಸುಧಾ, ಸುಧಾ, ನಿನ್ನ ಪ್ರೀತಿ ವಾತ್ಸಲ್ಯದಿಂದ ಇರುವುದು ನನ್ನಿಂದ ಮರೆಯಲು ಆಗೋದಿಲ್ಲ ಸುಧಾ, ಮರೆಯಲು ಆಗೋದಿಲ್ಲ.
ಜಟಿಲ ಕಾನನದ ಕುಟಿಲ
ಸುಧಾ, ನಿನ್ನ ಪ್ರೀತಿ ವಾತ್ಸಲ್ಯದಿಂದ ಇದ್ದುದನ್ನು ನಾನು ಯಾವ ಕಾರಣಕ್ಕೂ ಮರೆಯಲು ಸಾಧ್ಯವಿಲ್ಲ ಸುಧಾ, ಸಾಧ್ಯವಿಲ್ಲ ಸುಧಾ. ಆ ಕಾಮಾಂಧರ ಕೈಯಿಂದ ನಿನ್ನನ್ನು ಉಳಿಸಿಕೊಳ್ಳಲು ನನ್ನಿಂದ ಸಾಧ್ಯವಾಗಲಿಲ್ಲ ಸುಧಾ, ಸಾಧ್ಯವಾಗಲಿಲ್ಲ ಸುಧಾ. ಆ ಕಾಮಾಂಧರ ಕೈಯಿಂದ ಉಳಿಸಿಕೊಳ್ಳಲು ಆಗದ ಈ ನಿನ್ನ ಸೋದರ ಅಣ್ಣನನ್ನು, ಈ ಸೋದರ ಅಣ್ಣನಿಗೆ ಧಿಕ್ಕಾರವಿರಲಿ ಸುಧಾ, ಧಿಕ್ಕಾರವಿರಲಿ ಸುಧಾ. ಈ ನಿನ್ನ ಅಣ್ಣನ ಜನ್ಮಕ್ಕೆ ಧಿಕ್ಕಾರವಿರಲಿ ಸುಧಾ, ಧಿಕ್ಕಾರವಿರಲಿ.
ಮಿಸ್ಟರ್, ದಾರಿಯಲ್ಲಿ ನಿಂತು ಯಾವುದೋ ಫೋಟೋವನ್ನು ನೋಡಿಕೊಂಡು ಈ ರೀತಿ ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ಯಾರು ನೀವು?
ಯಾರು? ಕಿರಣ್, ನನ್ನ ಆತ್ಮೀಯ ಸ್ನೇಹಿತ ಕಿರಣ್.
ಏ ಸಾಗರ್, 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 ಏನೋ ಇದು, ಏನೋ ಇದು ನಿನ್ನ ಸ್ಥಿತಿ, ಏನಾಗಿದ್ಯೋ ನಿನಗೆ? ಕೈಯಲ್ಲಿ ಬೇರೆ ಸುಧಾಳ ಫೋಟೋವನ್ನು ಹಿಡಿದು ಈ ರೀತಿ ನೋವು ಪಡ್ತಾ ಇದೆಯಲ್ಲೋ.
ಯಾಕೋ ಏನಾಯ್ತು ಸುಧಾಳಿಗೆ?
ಕಿರಣ್, ವಿಧಿಯಾಟದ ಮುಂದೆ ಏನು ನಡೆಯಲ್ಲ ಕಿರಣ್, ಏನು ನಡೆಯಲ್ಲ. ವಿಧಿಯಾಟದಲ್ಲಿ ಸುಧಾಳ ಬಾಳ ಚಕ್ರದಲ್ಲಿ ನಾನೇ ನನ್ನದೇ ಬಹಳ ನನ್ನದೇ ಪಾತ್ರ ಕಿರಣ್. ಕಿರಣ್, ನನ್ನ ಸಹೋದರಿ ಸುಧಾ, ನನ್ನ ಸಹೋದರಿ ಸುಧಾ ಕಿರಣ್.
ಸಾಗರ್, ಏನಾಯ್ತು ಸುಧಾಳಿಗೆ? ಏನಾಯ್ತು ಸಾಗರ್?
ಕಿರಣ್, ಆ ಕಾಮಾಂಧನ ಕಾಮದಾಹಕ್ಕೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಂಡ.
ಏನ್ ಹೇಳ್ತಾ ಇದೀಯ ನೀನು? ಒಡ ಹುಟ್ಟಿದ ಅಣ್ಣನಿಗಿಂತ ಹೆಚ್ಚಿನದಾದಂಥ ಪ್ರೀತಿ ವಾತ್ಸಲ್ಯ ತೋರಿದ ಸುಧಾ ಓರ್ವ ಕಾಮುಕನ ಕಾಮದಾಸೆಗೆ ಬಲಿಯಾದಳೆ. ಏನ್ ಹೇಳ್ತಾ ಇದೀಯ ಸಾಗರ್? ಮತ್ತೆ ನೀನ್ ಹೀಗಾಗಲು ಕಾರಣ
ಕಿರಣ್, ಆ ಕಾಮಾಂಧನೇ ಕಾರಣ ಕಿರಣ್, ಆ ಕಾಮಾಂಧನೇ ಕಾರಣ.
ಅಂದ್ರೆ?
ನನ್ನ ಸಹೋದರಿ ಸುಧಾಳ ಆತ್ಮಹತ್ಯೆಗೆ ಕಾರಣರಾದ ಆ ಕೊಲೆಗಾರನನ್ನು ಕೊಲೆ ಮಾಡಲು ನಾನು ಪ್ರಯತ್ನ ಪಟ್ಟೆ ಕಿರಣ್, ಪ್ರಯತ್ನ ಪಟ್ಟೆ. ಆದರೆ ಆ ಕಾಮಾಂಧನೇ ನನ್ನ ಮೈ ಮೇಲೆ ಕಾರು ಹರಿಸಿ ನಾನು ಸತ್ತನೆಂದು ತಿಳಿದು ಬಾವಿಯಲ್ಲಿ ಎಸೆದು ಬಿಟ್ಟರು. ಅನಾಥರಿಗೆ ರಕ್ಷಕರಿರ್ತಾರೆ ಎನ್ನುವಂತೆ ಯಾವುದೋ ಅಂಬಿಗ ನನ್ನನ್ನು ಬದುಕಿಸಿದ. ಇದೇ ನೋಡು ಕಿರಣ್, ನನ್ನ ಸಹೋದರಿ ಸುಧಾ ಹಾಗೂ ನನ್ನ ಬಾಳ್ನಲ್ಲಿ ನಡೆದದ್ದು ಘೋರ ದುರ್ಘಟನೆ.
ಸಾವಿರ ಹೊಳೆಗಳು ತುಂಬಿ ಹರಿದರು.
ಸಾಗರ್, ನಿನ್ನ ಮತ್ತು ಸುಧಾಳ ಬಾಳಿನಲ್ಲಿ ಅದೆಂತಹ ಘೋರ ಘಟನೆ ನಡೆದು ಹೋಯ್ತು, ಅದೆಂತಹ ಘೋರ ಘಟನೆ ನಡೆದು ಹೋಯ್ತು. ಅಲ್ಲ, ನಿನ್ನ ಮತ್ತು ಸುಧಾಳ ಬಾಳಿನಲ್ಲಿ ಈ ಕರಾಳ ರಾತ್ರಿಯನ್ನು ಚಿತ್ರಿಸಿದ ಆ ಕಾಮಾಂಧ ಯಾರು ಸಾಗರ್? ಯಾರು?
ಸಾರಿ ಸಾರಿ ಮಾಸ್ಟರ್, ಸಾರಿ. ಆ ಕಾಮಾಂಧರು ಯಾರು ಅಂತ ನಾನು ಹೇಳಲಾರೆ. ನನ್ನ ಸಹೋದರಿ ಸಾವಿಗೆ ಕಾರಣರಾದ ಆ ಕಾಮಾಂಧರ ಮೇಲೆ ಸೇಡು ತೀರಿಸಿಕೊಂಡ ನಂತರವೇ ನಾನು ಹೇಳುವೆ ಅವರ ಹೆಸರನ್ನು. ಕಿರಣ್, ಅದೆಲ್ಲ ಇರಲಿ, ಅದೆಲ್ಲ ನನ್ನ ಕರ್ಮ. ಈಗ ನೀನೇನು ಮಾಡ್ತಿರುವೆ ಕಿರಣ್, ನೀನೇನು ಮಾಡ್ತಿರುವೆ?
ಸಾಗರ್, ನಮ್ಮ ಕ್ಲಾಸ್ಮೇಟ್ ಜ್ಯೋತಿಯವರು ನಾನು ಕೆಲಸಕ್ಕಾಗಿ ಅಲಿತಾ ಇರುವಾಗ ಅವರ ತಂದೆಗೆ ಹೇಳಿ ಅವರ ಫ್ಯಾಕ್ಟ್ರಿಯಲ್ಲೇ ಕೆಲಸ ಕೊಡಿಸಿದ್ದಾಳೆ ನನಗೆ.
ಅದು ದೊಡ್ಡ ಗುಣ.
ಹೌದು ಕಣೋ, ಜ್ಯೋತಿಯ ಹಿರಿದಾದ ಗುಣಕ್ಕೆ ನಾವು ತಲೆ ಬಾಗಲೇಬೇಕು. ಹೌದು, ಈಗ ನೀನೇನ್ ಮಾಡ್ತಾ ಇದ್ದೀಯ ಸಾಗರ್?
ಕಿರಣ್, ಮಾಡುವುದೇನು ಈಗ? ಒಣಗಿದ ಎಲೆ ಉದುರಿ ಬೀಳುವಾಗ ಅದಕ್ಕೆ ಎಲ್ಲಿದೆ ಸ್ಥಳ? ಕಿರಣ್, ಒಣಗಿದ ಎಲೆಯ ಪರಿಸ್ಥಿತಿಯಾಗಿದೆ ನನ್ನ ಬಾಳು. ನಮ್ಮಂತ ಕುಂಟರಿಗೆ ಕುರುಡರಿಗೆ ಯಾರೇ ಆಶ್ರಯ ಕೊಡ್ತಾರೆ? ಯಾರೇ ಆಶ್ರಯ ಕೊಡ್ತಾರೆ?
ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯ? ನೋಡು, ನಿನಗೆ ಆಶ್ರಯದಾತರು ಯಾರೂ ಇಲ್ಲ ಅಂತ ದುಃಖ ಪಡಬೇಡ. ಚಿಕ್ಕಂದಿನಿಂದಲೂ ನಾವಿಬ್ರು ಕೂಡಿ ಆಡಿ ಬೆಳೆದ ಸ್ನೇಹಿತರು ಕಣೋ. ಇನ್ ಮುಂದೆ ನೀನ್ ನನ್ನ ಜೊತೆಗೆ ಇರ್ಬೇಕು. ನಿನ್ನನ್ನ ಓರ್ವ ಒಡ ಹುಟ್ಟಿದ ಬಂಧು ಅಂತ ನಾನು ತಿಳ್ಕೊಳ್ತಿದ್ನೆ ಸಾಗರ್.
ಬೇಡ ಕಿರಣ್, ಬೇಡ. ನನ್ನ ಪ್ರಾರಬ್ಧಕ್ಕೆ ನಾನು ಯಾರಿಗೂ ಹೊರೆಯಾಗಲಾರೆ ಕಿರಣ್, ಯಾರಿಗೂ ಹೊರೆಯಾಗಲಾರೆ.
ನೋಡು, ಅಲ್ವೋ, ಈ ನಿನ್ನ ಆತ್ಮೀಯ ಸ್ನೇಹಿತನನ್ನೇ ಯಾರೋ ಬೇರೊಬ್ಬ ಅನ್ನುವಂತಹ ದೃಷ್ಟಿಯಲ್ಲಿ ನೋಡ್ತಾ ಇದೆಯಲ್ಲ. ನೋಡು, ಇನ್ನು ಒಂದು ಮಾತು ಕೂಡ ಆಡೋದು ಬೇಡ. ಬಾ, ನಮ್ಮ ಮನೆಗೆ ಹೋಗೋಣ ಸಾಗರ್.
ಬೇಡ ಕಿರಣ್, ಬೇಡ.
ನೋಡು ಸಾಗರ್, ನೀನ್ ಮತ್ತಿನ್ನೇನು ಮಾತನಾಡಬಾರ್ದು, ಬಾ ಹೋಗೋಣ.
Hands up, Mister Kiran. ಸಿಂಹನ ಎಲ್ಲರೂ ಹಣೆ ಮೇಲೆ ಭುಜದ ಮೇಲೆ ಇಟ್ಕೊಂಡು ಓಡಾಡ್ತಾರೆ, ಆದ್ರೆ ನಾನು ಎದೆಯಲ್ಲಿ ಇಟ್ಕೊಂಡು ಓಡಾಡ್ತೇನೆ. P for politeness, O for obedience, L for loyalty, I for intelligence, C for courage, E for efficiency. That is police.
Sir, ನಾನು ಯಾವ ಅಪರಾಧ ಮಾಡಿರುವೆ ಅಂದು ಈ ರೀತಿ ನನ್ನನ್ನ ಅರೆಸ್ಟ್ ಮಾಡಲು ಬಂದಿದ್ದೀರಿ ನೀವು?
ನಾನೇನು ಅಪರಾಧ ಮಾಡಿದ್ದೀನಿ ಅಂತ ನನ್ನನ್ನೇ ಕೇಳ್ತಿರ್ವಿಯಲ್ಲ. ಅಲ್ಲಯ್ಯ ಮಹಾನುಭಾವ, ಒಮ್ಮೆ ಆದರೂ ನಿನ್ನ ಸ್ನೇಹಿತನ ನೆನಪಾಗಬಾರ್ದೆ?
ಸ್ನೇಹಿತ? ಏ ಪ್ರಕಾಶ್, ಏನು ನೀನು? ಅಲ್ವೋ, ಇದು ಯಾವ ನಾಟಕದ ಡ್ರೆಸ್ ಹಾಕೊಂಡು ಬಂದು ನನ್ನನ್ನು ಈ ರೀತಿ ಭಯಪಡಿಸ್ತಾ ಇದೆಯೋ? ಒಂದು ಕ್ಷಣ ನಾ ಎಷ್ಟೊಂದು ಎದುರು ಬಿಟ್ಟಿದ್ದೆ ಗೊತ್ತಾ ನಿನಗೆ?
ನೋಡು, ಇದು ನಾಟಕದ ಡ್ರೆಸ್ ಅಲ್ಲ, ನಿಜವಾದ ಪೊಲೀಸ್ ಡ್ರೆಸ್. ನಾನೀಗ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವೆ, ಅದರಲ್ಲೂ ಇದೇ ಊರಿಗೆ ಟ್ರಾನ್ಸ್ಫರ್ ಆಗಿ ಬಂದಿರುವೆ.
ನಿಜ ಹೇಳ್ತಾ ಇದೆಯೇನೋ? ಹೋ, ತುಂಬಾ ಸಂತೋಷವಾಯ್ತು ಕಣೋ, ತುಂಬಾ ಸಂತೋಷವಾಯ್ತು.
ನಿಜ ಕಿರಣ್.
ಚಿಕ್ಕಂದಿನಿಂದಲೂ ನೀನ್ ಇನ್ಸ್ಪೆಕ್ಟರ್ ಆಗ್ಬೇಕಂತ ಆಸೆ ಪಡ್ತಾ ಇದ್ದೆ, ಆ ಆಸೆ ನಿರರ್ಥಕವಾಗ್ಲಿಲ್ಲ ನೋಡು. ನೀನು ಇನ್ಸ್ಪೆಕ್ಟರ್ ಆದೆ ಅಂತ ಹೇಳಿ ನಾನು ಯಾವ್ದಾದ್ರು ಅಪರಾಧ ಮಾಡಿದೆ ಅಂತ ನನ್ನನ್ನು ಶಿಕ್ಷಿಸಬೇಡ ಮತ್ತೆ.
ನೋಡು, ಬರ್ತಾ ಇದ್ದಾಗ್ಲೇ ತಮಾಷೆ ಶುರು ಮಾಡ್ಬಿಟ್ಟೆ.
ಕಿರಣ್, ಇವರು?
ಓಹ್ ನೋಡು, ಮಾತಿನ ಬರದಲ್ಲಿ ಇವ್ರ ಪರಿಚಯ ಮಾಡೋದನ್ನೇ ಮರ್ತು ಬಿಟ್ಟಿದೆ. ಇವರು ಹೆಸರು ಸಾಗರ್ ಅಂತ, ನನ್ನ ಆತ್ಮೀಯ ಸ್ನೇಹಿತ. ನಾವಿಬ್ರು ಒಂದೇ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ವಿ.
ಓ
ಸಾಗರ್, ನಾನು ಇವತ್ತು ಇಂದು ಈ ಮಟ್ಟಿಗೆ ಬೆಳೆದು ನಿಂತಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಈ ಪ್ರಕಾಶ್ ಮತ್ತು ಇವರ ತಂದೆಯಾದಂತಹ ರಾಮರಾಯರೇ ಕಾರಣ. ಇವರಿಬ್ಬರ ಋಣವನ್ನ ನಾನು ಅದೆಷ್ಟೇ ಜನ್ಮ ಎತ್ತು ಬಂದರೂ ಕೂಡ ತೀರಿಸಲು ನನ್ನಿಂದ ಸಾಧ್ಯನೇ ಇಲ್ಲ.
ಕಿರಣ್,
ಕಿರಣ್, ಇಂಥ ದಯಾಜನರು ಇರುವುದರಿಂದಲೇ ಸಕಾಲಕ್ಕೆ ಮಳೆ ಬೆಳೆ ಆಗುತ್ತಿದೆ ಕಿರಣ್, ಸಕಾಲಕ್ಕೆ ಮಳೆ ಬೆಳೆ ಆಗುತ್ತಿದೆ.
ಕಿರಣ್, ನಮ್ಮ ತಂದೆಯವರು ಮತ್ತು ನಾನು ಏನೋ ಅಲ್ಪ ಸಹಾಯ ಮಾಡಿದ್ದನ್ನೇ ಹೇಳ್ತಾ ಇರುವೆಯಲ್ಲ. ನೋಡು, ನನಗೆ ಅಪಘಾತವಾಗಿ ರಕ್ತಸ್ರಾವವಾಗಿ ನಾನು ಸಾವಿನ ಮಡುವಿನಲ್ಲಿ ಬಿದ್ದಾಗ ನನಗೆ ರಕ್ತ ಕೊಟ್ಟು ನನ್ನ ಜೀವವನ್ನ ಉಳಿಸಿ ಹಗಲು ರಾತ್ರಿ ನನ್ನ ಸೇವೆ ಮಾಡಿದ ಆ ನಿನ್ನ ಉಪಕಾರದ ಮುಂದೆ ನಾನು ಮಾಡಿದ್ದು ತೃಣ ಸಮಾನ, ತೃಣ ಸಮಾನ.
ಅದೆಲ್ಲ ಬಿಡು, ಯಾಕೆ ನೋಡು ನೀನು
ಅಂದಹಾಗೆ ಇವರು ಹೀಗಾಗಲು ಕಾರಣ?
ಕಾರಣ.
ನೋಡು, ನೀನು ಸಿಕ್ಕಿರೋದೇ ಅಪರೂಪಕ್ಕೆ ಸಿಕ್ಕಿದ್ಯಾ. ಆ ವಿಷಯಗಳನ್ನೆಲ್ಲ ನಾನು ಮತ್ತೊಮ್ಮೆ ಮಾತಾಡ್ತೀನಿ ಬಾ.
ಓ ಸರಿ
ಈಗ ಅಲ್ಲೇ ಟೀ ಹೋಟ್ಲಿಗೆ ಹೋಗಿ ಟೀ ಕುಡಿದು ಮಾತಾಡೋಣಂತೆ.
ಸರಿ, ಆಗ್ಲಿ ಕಿರಣ್, ಬನ್ನಿ ಸಾಗರ್.
ಬಾ ಪ್ರಕಾಶ್. ಸಾಗರ್.